ನಮ್ಮ ಜಮೀನನ್ನು ಹಾಳಾಗಿರ್ತಕ್ಕಂಥ ವಿಚಾರವನ್ನ ಸರ್ಕಾರ ಮುಂದಿಟ್ಟುಕೊಂಡು ಸುಮಾರು ಮಾರ್ಚಿಂದ ನಾವು ಸತತವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಂಡಿದ್ರು ಕೂಡ ಯಾವ ರೈತರ ಬಗ್ಗೆ ಬರಲಿಲ್ಲ ಸರ್ಕಾರ. ನಮಗೆ ಕೊಟ್ಟಿರ್ತಕ್ಕಂಥ ದುಡ್ಡ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ಇನ್ಸೂರೆನ್ಸ್ ನಾವು ಕಟ್ಟಿರ್ತಕ್ಕಂಥದ್ದು. ಆದ್ರೆ ಆ ದುಡ್ಡ ಇನ್ಸೂರೆನ್ಸ್ ಇಂದ ನಮಗ್ ಕೊಟ್ಟಿರ್ತಕ್ಕಂಥ ಆ ದುಡ್ಡದ ಪರಿಹಾರ ಕೊಡು ಅಂತ ಕೇಳಿದೆವು. ನಿಮ್ಗೇನು ಒತ್ತಾಯ ಮಾಡಿಲ್ಲ ಬೇರೆ ಬೇರೆ. ನಮ್ಮ ಜಮೀನು ಹಾಳಾಗಿರ್ತಕ್ಕಂಥದ್ದು ನಿಮ್ಗೆ ಎಷ್ಟು ಮಟ್ಟಿಗೆ ಸಮೀಕ್ಷೆ ಮಾಡಿದ್ರಿ? ವೈಮಾನಿಕ ಸಮೀಕ್ಷೆ. ನಾನು ಒಬ್ಬ ರೈತಾಗಿ ದಿನನಿತ್ಯ ಹೊಲದಲ್ಲಿ ಹೋಗ್ತಕ್ಕಂಥವನಿಗ ಎರಡೆರಡು ದಿನ, ಮೂರ್ ಮೂರ್ ದಿನ ಆದ್ರೂ ಅದು ಸಮೀಕ್ಷೆ ಮಾಡಕ್ ಆಗಬಂದು ಆದ್ರ ವಿಷಯದಲ್ಲಿ ನೀವು ಸರ್ವೆ ಮಾಡಿದಿರಿ, ಆಗ ಸರ್ವೆ ಆಗ್ತದ ಸರಿ ಏನು ಅಂತಕ್ಕಂಥದ್ದು ನಾವು ಬೇಡಿಕೆ ಏನದ? ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಇರ್ಬೋದು ಮತ್ತು ರಾಜ್ಯ ಸರ್ಕಾರ ಇರ್ಬೋದು, ನಮ್ಮದು ಹಾಳಾಗಿರ್ತಕ್ಕಂಥದ್ದು ಉದ್ದಿರ್ಬೋದು, ಹೆಸರಿರ್ಬೋದು, ಸೋಯಾಬೀನ್ ಇರ್ಬೋದು, ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಹಾಳಾಗಿರ್ತಕ್ಕಂಥ ರೈತರನ್ನ ಇವತ್ತ ನಮಗ್ ಬೀದಿ ಮೇಲೆ ಕೊಂಡಿಸ್ತೀರಿ ನೀವು. ನಾವು ನ್ಯಾಯ ಕೇಳಬಾರ್ದ? ನೀವು ನ್ಯಾಯ ಕೇಳಕ್ ಬಂದ್ರೆ ಪೊಲೀಸ್ನವ್ರು ಹಿಡಿದು ಜೈಲಿಗೆ ಹಾಕಿರ್ತಕ್ಕಂಥದ್ದು ನೋಡಿದೆವು. ಮೊನ್ನೆ ಮುಖ್ಯಮಂತ್ರಿಗಳೇ, ತಾವು ತಾವು ಬಂದಾಗ ನಾವು ಸುಮಾರು ಒಂದು ಸಾವಿರ ಜನ ರೈತರು ಕೇಳಕ್ ಬಂದಿದ್ದೇವೆ ನಿಮ್ಗೆ. ದಯವಿಟ್ಟು ನಮ್ಮನ್ನ ಮಾತಾಡ್ಸೋ ಅವಕಾಶ ಕೊಡ್ರಿ ಅಂತ ಕೇಳಿ.